ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಹೊಸ ಹೊಸ ವಿಚಾರಗಳು, ಹೊಸ ಹೊಸ ಏನಿದೆ ಅನ್ನೋದನ್ನ ತಮ್ಮೆಲ್ಲರ ಕಣ್ಣು ಮುಂದೆ ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಹಿಂದೆ ಒಂದು ಅಪ್ಡೇಟಲ್ಲಿ ಹೇಳಿದ್ದೆ, ಇನ್ನು ಮುಂದೆ ಅಪ್ಡೇಟ್ಗಳು ಹಲವಾರು ಕಾನ್ಸೆಪ್ಟ್ಗಳು, ಕಂಟೆಂಟ್ಗಳಿರೋಂಥ ಒಳ್ಳೆ ಒಳ್ಳೆ ವಿಚಾರಗಳನ್ನ ತಮ್ಮ ಮುಂದೆ ಇಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ, ಪ್ರಯತ್ನ ಪಡ್ತೀನಿ ಕೂಡ. ಮತ್ತು ಈಗ ಈ ವಿಚಾರ ಏನು ಅಂತ ಹೇಳಿದ್ರೆ, ಈ ಒಂದು ವಿಡಿಯೋ ಮಾಡ್ತಾ ಇರೋ ವಿಚಾರ ಏನು ಅಂತ ಹೇಳಿದ್ರೆ, ಸ್ನೇಹಿತರೆ, ಎಷ್ಟೋ ಜನ ಎಷ್ಟೋ ಕಡೆ ದುಡಿತಾರೆ, ಯಾವ್ಯಾವ ಥರ ದುಡಿತಾರೆ, ಅದೇ ರೀತಿ ಖರ್ಚುಗಳು ಮಾಡ್ತಾ ಇರ್ತಾರೆ. ಅವರ ದಿನನಿತ್ಯದ ಖರ್ಚುಗಳು ಆ ರೀತಿ ಇರುತ್ತೆ, ಅದೆಲ್ಲರಿಗೂ ಗೊತ್ತಿರೋಂಥ ವಿಚಾರ. ಆ ಒಂದು ಎಲ್ಲ ವಿಷಯದಲ್ಲಿ ಒಂದೊಂದು ಚಿಕ್ಕ ಚಿಕ್ಕ ಪುಟ್ಟ ದೊಡ್ಡ ವಿಷಯಗಳನ್ನ ನೋಡ್ತಾ ಹೋದ್ರೆ, ಈ ಸೇವೆಗಳು ಅಂತಾರೆ, ನಿಸ್ವಾರ್ಥ ಸೇವೆ ಅಂತಾರೆ, ಅಂಥ ವಿಚಾರಗಳಲ್ಲೂ ತಾವೆಲ್ಲರೂ ಭಾಗಿಯಾಗಬೇಕು ಅಂತ ತಮ್ಮಲ್ಲಿ ಒಂದು ಕಳಕಳಿಯ ಮನವಿ ಮಾಡ್ಕೊತಾ ಇದ್ದೀನಿ. ಅದರಲ್ಲೂ ಈಗ ಮಾಡಿರೋ ಒಂದು ಈ ವಿಡಿಯೋದಲ್ಲಿ ನಿಮಗೆಲ್ಲರಿಗೂ ಗೊತ್ತಾಗುತ್ತೆ, ಮೂಕ ಪ್ರಾಣಿಗಳಿಗೆ ಯಾವುದೇ ಆಗ್ಬೋದು, ಅವರು ಹಸುವಿಂದ ಬಳಲ್ತಾ ಇರ್ತಾರೆ. ನಾವಾದ್ರೂ ಹೇಳ್ಕೊತೀವಿ, ನಮ್ಗೆ ಊಟ ಕೊಡ್ರಪ್ಪ, ಇಲ್ಲ ಊಟ ಮಾಡ್ಬೇಕಪ್ಪ ಅಂತ. ಅವ್ರು ಹೇಳ್ಕೊಳ್ಳಲ್ಲ. ಪ್ರತಿಯೊಬ್ಬರಲ್ಲೂ ಒಂದು ಮನವಿ ಈ ವಿಡಿಯೋ ಮುಖಾಂತರ ನೋಡಿ, ವಿಡಿಯೋದಲ್ಲಿ ಅಪ್ಡೇಟ್ ಆಗಿದೆ. ಎಲ್ಲೆಲ್ಲೋ ಯಾವ ರೀತಿಯೋ ಪಾರ್ಟಿಗೋ ಅದಕ್ಕೋ ಇದಕ್ಕೋ ಮತ್ತೊಂದಕ್ಕೋ ಏನೋ ಏನಕ್ಕೋ ಖರ್ಚಾಗಂತ ದುಡ್ಡಲ್ಲಿ ಸ್ವಲ್ಪ ನೀವು ದುಡಿದಿರೋ ದುಡ್ಡಲ್ಲಿ ಒಂದು ಭಾಗದಷ್ಟು, ಯಾವುದಾದ್ರೂ ಒಂದು ಭಾಗದಷ್ಟು ನಿಮಗೆ ಯಾವಾಗ ಇಷ್ಟ ಆಗುತ್ತೋ ಆವಾಗ ಮೂಕ ಪ್ರಾಣಿಗಳಿಗೆ ನಿಸ್ವಾರ್ಥ ಸೇವೆಯಿಂದ ಹಣ್ಣು ಹಂಪಲನ್ನ ದಾನ ಮಾಡೋಕ್ಕೆ ದಯವಿಟ್ಟು ಎಲ್ಲ ಪ್ರಯತ್ನ ಪಡಿ. ಮತ್ತೆ ಈ ವಿಡಿಯೋ ನೋಡ್ತಾ ಇರಿ, ಪ್ರತಿಯೊಬ್ಬರಿಗೂ ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೊಸ ಹೊಸ ಅಪ್ಡೇಟ್ಗಳು ತಮ್ಮ ಮುಂದೆ ಇಡ್ತೀನಿ. ಎಲ್ಲ ಸ್ನೇಹಿತರು ಖಂಡಿತವಾಗ್ಲೂ ಈ ವಿಡಿಯೋದಲ್ಲಿ ನೋಡಿ ಇಷ್ಟಪಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ತೀರಾ, ಲೈಕ್ ಮಾಡ್ತೀರಾ ಅನ್ನೋ ಒಂದು ಭರವಸೆ ನನಗಿದೆ. ಖಂಡಿತವಾಗ್ಲೂ ಕೆಲಸ ಮಾಡಿ ಸ್ನೇಹಿತರೆ.
ಕಣ್ಣೀರ ಒರೆಸೋ ಪ್ರಭುವೇ ನಿನಗೆ ಆದ್ಯಾವ್ರೆ ಜೊತೆಗಾರ. ಸಾವಿರ ಜನ್ಮ ಬಂದಾಗೂ ಸಾಕುವ ನಾಯಕ ನೀನಾಗು. ನಿನಗುಂಟು ನಾನಾ ವೇಷ, ನಿನ್ನ ಮಾತೆ ಗಂಟ ಘೋಷ. ಸೂರ್ಯ ಚಂದ್ರ ಹುಟ್ಟೋದಿಲ್ಲ ನೀನು ಕೊಡದೆ ಸಂದೇಶ. ರೇ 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 ಭಜರಂಗಿ. ಎರೆ ರೇ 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 ಪುಣ್ಯಾತ್ಮನು ನೀ ನಿಜವಾಗಿ. ಎರೆ ರೇ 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 ರೇ.
ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ. ಜೀವ ಹೋದರು ಜಗವೇನೇ ಅಂದರು ಮಾತು ತಪ್ಪದ ಯಜಮಾನ. ಕೂಗಿ ಕೂಗಿ ಹೇಳುತ್ತೈತೆ ಇಂದು ಜಮಾನ, ಸ್ವಾಭಿಮಾನ ನನ್ನ ಪ್ರಾಣ ಅನ್ನೋ ಪ್ರಯಾಣ. ನಿಂತ ನೋಡು ಯಜಮಾನ, ನಿಂತ ನೋಡು ಯಜಮಾನ. ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ. ಒಬ್ಬನೇ ಒಬ್ಬ ನಮಗೆಲ್ಲ ಒಬ್ಬನು, ಯಾರ ಹೆತ್ತ ಮಗನೋ ನಮಗಾಗಿ ಬಂದನು. ಮೇಲು ಕೀಳು ಗೊತ್ತೇ ಇಲ್ಲ ಬಡವನು ಗೆಳೆಯನೇ, ಶ್ರೀಮಂತಿಕೆ ತಲೆ ಹತ್ತೇ ಇಲ್ಲ ಹತ್ತೂರ ಒಡೆಯನೇ. ನಿನ್ನ ಹೆಸರು.
ನೀವು ಸಾವಿರಾರು ಜನಕ್ಕೆ ಸಾವಿರಾರು ದಾನ ಧರ್ಮಗಳನ್ನ ಮಾಡಿರ್ಬೋದು, ಆದರೆ ಅದರಲ್ಲೂ ಮುಖ್ಯವಾಗಿ ಏನು ಅಂತ ಹೇಳಿದ್ರೆ ಮೂಕ ಪ್ರಾಣಿಗಳಿಗೆ ಹಣ್ಣು ಹಂಪಲನ್ನ ದಾನ ಮಾಡಿ ಅಂತ ಈ ವಿಡಿಯೋ ಮುಖಾಂತರ ಎಲ್ಲರಿಗೂ ಹೇಳ್ತಾ ಇದ್ದೀನಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹಲವಾರು ವಿಚಾರಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ.
ನಿಂತ ನೋಡೋ ಯಜಮಾನ.